Steven Lucas, K G F, ಇದೇ ಊರು.
ಯಾವ sir? ಸರ್, ಇಲ್ಲಿ ಏನ್ ಸಮಸ್ಯೆ ಇದೆ ಇಲ್ಲಿ ಬಸ್ ಸ್ಟ್ಯಾಂಡು?
ಸಮಸ್ಯೆ ಅಂದರೆ ಅರ್ಥ ಆಗ್ತಾ ಇಲ್ವೇ?
ಅಲ್ಲ ಅಲ್ಲ, ಇಲ್ಲಿ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಬಸ್ಸಸ್ ಬರ್ತಾ ಇದೆಯಾ?
ಹೌದು, ಬಸ್ ಯಾವುದು ಬರಲ್ಲ, ಒಂದೇ ಒಂದು ಬಸ್ ಬರುತ್ತೆ, ಚೆನ್ನೈ ಬಸ್ ಒಂದು ಬರುತ್ತೆ ಅಷ್ಟೇ, ಬೇರೆ ಏನಿಗೂ ಯೂಸ್ ಆಗಲ್ಲ.
ಯಾವ ಚೆನ್ನೈ ಬಸ್ ಒಂದು ಬರುತ್ತೆ, ಬೇರೆ ಏನಕ್ಕೂ ಯೂಸ್ ಮಾಡ್ತಾ ಇಲ್ಲ. ಕ್ಲೀನ್ನೆಸ್ಸು ಅದೆಲ್ಲ ಕ್ಲೀನ್ ಕ್ಲೀನೆಸ್
ಏನ ಕ್ಲೀನ್ನೆಸ್ ಎಲ್ಲ ನಮ್ಗೆ ಗೊತ್ತಿದ್ದಂಗೆ ಪರವಾಗಿಲ್ಲ, ಇದೆಲ್ಲ ಕ್ಲೀನ್ ಮಾಡ್ತಾರೆ. ಟಾಯ್ಲೆಟ್ ಒಂದು ಇದೆ, ಅದು ಒಂದು ಯೂಸ್ ಆಗುತ್ತೆ. ಈ ಕಡೆ ಒಂದು ಕ್ಯಾಂಟೀನ್ ಇಟ್ಟಿದ್ದಾರೆ, ಅದಾಗುತ್ತೆ ಅಷ್ಟೇ. ಒಂದು ಬಸ್ನು ಬರೋದಿಲ್ಲ ಯಾವುದು.
ಬಸ್ ಬರಲ್ಲ, ಸುಮ್ಮನೆ ಸುಮ್ಮನೆ ಮಾಡಿದ್ದಾರೆ,
ಮಾಡಿದ್ದು ಒಳ್ಳೇದಕ್ಕೆ ಮಾಡಿದ್ದಾರೆ, ಬಟ್ ಅವ್ರು ಗೌರ್ಮೆಂಟ್ ಅದು ಇಂಪ್ಲಿಮೆಂಟ್ ಮಾಡಲಿಲ್ಲ, ಯೂಸ್ ಆಗ್ತಾ ಇಲ್ಲ.
ಯೂಸ್ ಆಗ್ತಾ ಇಲ್ಲ, ಇಂಪ್ರೂವ್ಮೆಂಟ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಇಂಪ್ರೂವ್ಮೆಂಟ್ ಮಾಡಿಲ್ಲ. ಎಲ್ಲ ಚೆನ್ನಾಗಿ ಬರೋ ಥರ ಇದ್ರೆ ಬಂದು ಹೋದರೆ ಆಟೋಮೆಟಿಕ್ಕಾಗಿ ಇವರು ಡೆವಲಪ್ ಆಗುತ್ತೆ, ಸರಿನಾ?
ಅಟ್ಲೀಸ್ಟ್ ಬಸ್ಸಸ್ ಎಲ್ಲ ಬರೋ ಥರ ಇವರು. ಹಾಂ ಹಾಂ,
ಎಲ್ಲ ಹಳೆಯದ್ದು ಹೆಂಗಿತ್ತೋ ಹಂಗೆ ಅದೇ ಮಾಡಿಬಿಟ್ರು. ಅದರಿಂದ ಇದು ಕಟ್ಟಿ ಕಟ್ಟಿ ಯಾವುದಕ್ಕೆ ಯೂಸ್ ಇಲ್ಲ, ಏನಕ್ಕೆ ಯೂಸ್ ಇಲ್ಲ, ಯೂಸ್ ಇಲ್ಲ ಅಷ್ಟೇ ಅಷ್ಟೇ.
ಏನಕ್ಕೂ ಯೂಸ್ ಇಲ್ಲ, ಕಟ್ಟಿದ್ದಾರೆ, ಏನಕ್ಕೂ ಯೂಸ್ ಆಗ್ತಾ ಇಲ್ಲ, ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ಕೆಲವರು.
ನಾವು ನಾವೆಲ್ಲ ರಿಟೈರ್ಡ್ ಪರ್ಸೆಂಟ್ ಬಂದು ಕೂತ್ಕೊಂಡು ನಾವು ಟೈಮ್ ಪಾಸ್ ಮಾತಾಡ್ಕೊಂಡು ಹೋಗ್ತೀವಿ ಅಷ್ಟೇ. ಒಂದು ಜಾಗ ಚೆನ್ನಾಗಿದೆ, ಅದಕ್ಕೋಸ್ಕರ.
ಹಾಂ, ಓಕೆ.
ಹಾಂ, ಓಕೆ ಬಾ.
ನಮಸ್ತೆ ವೀಕ್ಷಕರೇ, ನೀವು ಇವತ್ತು ನೋಡ್ತಾ ಇದ್ದೀರಾ ಕೆ ಜಿ ಎಫ್ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಇದು ಬಂದು ನಮಗೆ ಒಂದು ಹಿಸ್ಟಾರಿಕಲ್ ಪ್ಲೇಸ್ ಇದು. ಬಟ್ ನಾವು ಇವಾಗ K G F bus stand ನೋಡಿದ್ರೆ ಯಾವ ಥರ ಒಂದು ಸ್ಥಿತಿಗೆ ಬಂದಿದೆ ಅಂತ ನೀವು ನೋಡ್ಬೋದು. ಇಲ್ಲಿ ಯಾವುದೇ ಥರ ಬಸ್ ಫೆಸಿಲಿಟೀಸ್ ಇಲ್ಲ, ಒಂದು ಬಸ್ ಬರೋದಿಲ್ಲ, ದಿನಕ್ಕೆ ಒಂದೇ ಬಸ್ ಅಂತ ಬರೋದು, ಅದು ಚೆನ್ನೈ ಬಸ್ಸು. ನಮ್ಮ ಕರ್ನಾಟಕದಲ್ಲಿ ಈ ಥರ ಕನ್ನಡ ಬಸ್ಗಳು ಬರ್ತಾ ಇಲ್ಲ ಅಂದರೆ, ಸೊ ನೀವು ಇಲ್ಲಿ ನೋಡ್ತಿದ್ರೆ ಹಿಂದೆ ಇರೋ ಜನ ಎಲ್ಲ ಇಲ್ಲೆಲ್ಲ ಬಂದು ಟೈಮ್ ಪಾಸ್ ಮಾಡ್ತಾವ್ರೆ. ಅವ್ರನ್ನೆಲ್ಲ ಕೇಳಿದ್ರೆ ನಾವು ಟೈಮ್ ಪಾಸ್ ಮಾಡೋಕೆ ಅಷ್ಟೇ ಇಲ್ಲಿ ಬರ್ತಾ ಇದೀವಿ ಅಂತಾರೆ. ಬಸ್ಸಿಗೋಸ್ಕರ ವೆಯ್ಟ್ ಮಾಡಿ ಬಸ್ಸಿಗೆ ಹೋಗುವಂಥವ್ರು ಇಲ್ಲಿ ಯಾರು ಬರ್ತಾ ಇಲ್ಲ. ಸೊ ಇಲ್ಲಿ ಬೆಸ್ ಬಸ್ ಬರೋ ಥರ ಆ ಥರ ಫೆಸಿಲಿಟೀಸ್ ಏನೂ ಇಲ್ಲ, ನೀವೆಲ್ಲ ನೋಡ್ತಾ ಇದ್ದೀರಾ. ಸೊ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಗಮನ ತಗೊಬೇಕಂತ ಕೇಳ್ಕೊತಾ ಇದೀವಿ.
ನೋಡಿ, ಇದು ಕೋಲಾರ ಜಿಲ್ಲೆಯ ಕೆಜಿಎಫ್ ಇದು ಇದನ್ನು ಒಂದು ಜಿಲ್ಲೆಯನ್ನಾಗಿ ಮಾಡಿದ್ದಾರೆ. ಆದರೆ ಇಲ್ಲಿ ಸಾರ್ವಜನಿಕರಿಗಾಗಿ ಒಂದು K S R T C bus ನಿಲ್ದಾಣ ಅಂತ ಮಾಡಿದ್ದಾರೆ. ಆದರೆ ಇಲ್ಲಿ ಬರೀ ಪಾರ್ಕಿಂಗು ಮತ್ತು ಇಲ್ಲಿನ ರಿಟೈರ್ಡ್ ಏನು ನಿವೃತ್ತಿ ಹೊಂದಿದಂಥ ವಯಸ್ಸಾದವರು ಇಲ್ಲಿ ಟೈಮ್ ಪಾಸ್ ಮಾಡ್ತಾರೆ ಅಂತ ಹೇಳ್ತಾರೆ. ಅದು ಇಲ್ಲಿ ಒಂದು ಕ್ಯಾಂಟೀನ್ ಇದೆ, ಒಂದು ಬಸ್ ಮಾತ್ರ ಬಂದು ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕ್ಲೀನ್ನೆಸ್ ನೋಡಿ ಯಾವ ರೀತಿ ಇದೆ. ಇದನ್ನ K S R T C bus ನಿಲ್ದಾಣ ಅಂತ ಹೇಳ್ತಾರೆ. ಆದರೆ ಇಲ್ಲಿನ ಯಾವುದೇ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಈ ಒಂದು ಏನು K S R T C bus ನಿಲ್ದಾಣ ಮಾಡಿದ್ದಾರೆ, ಅದನ್ನು ಏನು ಅದನ್ನು ಬಳಕೆ ಮಾಡದೆ ಯಾವುದೇ ಕಾರಣಕ್ಕೆ ವ್ಯರ್ಥ ಆಗ್ತಾ ಇದೆ. ಜನಗಳಿಗೆ ಇದು ಬಳಕೆ ಆಗ್ತಾ ಇಲ್ಲ. ಹಾಗಾಗಿ ಏನು K S R T C ಅಧಿಕಾರಿಗಳು ಕೂಡಲೇ ಈ ಒಂದು ಬಸ್ ನಿಲ್ದಾಣ ಏನಿದೆ ಇದನ್ನು ಸಾರ್ವಜನಿಕರ ಅನುಕೂಲಕ್ಕೆ ಆಗೋ ರೀತಿ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಮ್ಮ ಜನಸುದ್ದಿ ವಾಹಿನಿಯಿಂದ ಒಂದು. ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ನೇತ್ರಾವತಿ ಅಂತ.
Manager madam?
ಹಾಂ ಹೌದು, K G F depot manager.
Madam, ಈಗ ಇಲ್ಲಿ K S R T C bus stand ಇದೆಯಲ್ಲ, ಅದು ಸರಿಯಾಗಿ ಸಾರ್ವಜನಿಕರಿಗೆ ಬಳಕೆ ಆಗ್ತಾ ಇಲ್ಲ.
ಹ್ಞೂ ಹೌದು. ಹ್ಞೂ
ಇದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಸರ್, ಸಾರ್ವಜನಿಕಕ್ಕೆ ಬಳಕೆ ಆಗ್ತಾ ಇಲ್ಲ ಅಂತಂದರೆ ಅದು ಬಸ್ ಸ್ಟ್ಯಾಂಡು ತುಂಬ ಚಿಕ್ಕದಾಗಿದೆ, ಒಂದು ವಿಷಯ.
ಓಕೆ
ಮತ್ತೊಂದೇನು ಅಂತಂದರೆ ಚೆನ್ನೈಗೆ ಹೋಗೋ ಗಾಡಿಗಳು, ವೇಲೂರಿಗೆ ಹೋಗೋ ಗಾಡಿಗಳು ಎಲ್ಲ ಬಸ್ ಸ್ಟ್ಯಾಂಡ್ ಒಳಗಡೆ ಬಂದೇ ಹೋಗ್ತಾ ಇದ್ದಾರೆ. ಮತ್ತು ಇದು ಸಾರ್ವಜನಿಕ ಪ್ಲೇಸ್, ಒಂದು ಮಾರ್ಕೆಟ್ ಆಗಲಿ, ಒಂದು ಹಾಸ್ಪಿಟಲ್ ಆಗಲಿ, ಒಂದು ಕೋರ್ಟ್ ಆಗಲಿ, ಒಂದು ಪೊಲೀಸ್ ಸ್ಟೇಷನ್ ಆಗಲಿ, ಇಂಥದ್ದು ಸಾರ್ವಜನಿಕರಿಗೆ ಅತ್ಯವಶ್ಯಕವಾಗಿರುವಂತಹ ಕೆಲವೊಂದು ಇದು.
ಹ್ಞೂ
ಅದಕ್ಕೆ ಹತ್ತಿರ ಇಲ್ಲ ಈ ಬಸ್ ಸ್ಟ್ಯಾಂಡು, ಸ್ವಲ್ಪ ದೂರದಲ್ಲಿರೋದ್ರಿಂದ ಯಾರೂ ಪ್ರಯಾಣಿಕರು ಇಲ್ಲಿ ಬಂದು ಬಸ್ ಹತ್ತುತ್ತಾ ಇಲ್ಲ.
ಓಕೆ
ಅದರಿಂದ ನಾವೀಗ ಪುರಸಭೆ ಬಸ್ ಸ್ಟ್ಯಾಂಡ್ ಏನಿದೆಯೋ ಅದನ್ನು ಉಪಯೋಗಿಸ್ಕೊತಾ ಇದೀವಿ. ಎಲ್ಲ ಜನಸಂಘ ನಾವು ಸ್ಟಾರ್ಟಿಂಗ್ ಇಲ್ಲಿಂದಾನೇ ಎಲ್ಲ ಬಸ್ಸಸ್ಸು ಬಿಡಕ್ಕೂ ವ್ಯವಸ್ಥೆ ಮಾಡಿದ್ದೀವಿ. ಬಟ್ ಯಾರು ಪ್ರಯಾಣಿಕರು ಇಲ್ಲಿ ಬಂದು ಹತ್ತುತ್ತಾ ಇಲ್ಲ.
ಹಾಂ,
ಅದರಿಂದ ನಾವು ಅಲ್ಲಿಂದನೇ ಇದು ಮಾಡಿದ್ದೀವಿ ಸರ್.
ಅದ್ರ ಕಡೆ ಏನಾದರೂ ಡೆವಲಪ್ಮೆಂಟ್ ಮಾಡಬೇಕಲ್ಲ ಮೇಡಮ್?
ಸರ್, ಜ ಪ್ರಯಾಣಿಕರು ಬಂದರೆ ನಾವು ಹೌದು ಬಸ್ ನಿಲ್ದಾಣ ಹ್ಞೂ ಹ್ಞೂ
ಅಲ್ಲ, ಈಗ ಬಸ್ ನಿಲ್ದಾಣ ಮಾಡಿದ್ದೀರಾ, ಅಟ್ಲೀಸ್ಟ್ ಅದನ್ನ ಬಳಕೆ ಆಗೋ ಥರ ಆದರೂ ಮಾಡ್ಬೇಕಲ್ಲ.
ಸರ್, ಬಳಕೆ ಮಾಡ್ತಾ ಇದ್ದೀವಿ ನಾವು, ಬಳಕೆ ಮಾಡ್ದಿರ ಬಿಟ್ಟಿಲ್ಲ, ಬಳಕೆ ಆಗ್ತಿದೆ.
ಹಾಂ, ಅಲ್ಲ, ಕೆಲವರೆಲ್ಲ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ, ಬಳಕೆ ಆಗ್ತಿದೆ. ನಮ್ದು ಚೆನ್ನೈ ಗಾಡಿಗಳು, ವಿಕೋಟ ಗಾಡಿಗಳು, ಗುಡಿಯಾತಮ್ಮು ಮತ್ತೆ ವೇಲೂರು ಗಾಡಿಗಳೆಲ್ಲ ಇಲ್ಲಿಂದಾನೇ ಹೋಗಿ ಇಲ್ಲಿ ಬರ್ತಾರೆ ಪ್ಯಾಸೆಂಜರ್ಸು.
ಅಲ್ಲ, ಪಬ್ಲಿಕ್ಕಿಗೆ ಪಬ್ಲಿಕ್ಕಿಗೆ ಅದು ಬಸ್ ಸ್ಟ್ಯಾಂಡ್ ಥರನೇ ಇಲ್ಲ.
ರಿಸರ್ವೇಶನ್. ಹ್ಞೂ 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 ಇಲ್ಲ, ಬೋರ್ಡ್ ಎಲ್ಲ ಇದೆ ಸರ್, ಒಳಗಡೆ ಬೋರ್ಡ್ ಎಲ್ಲ ಇದೆ.
ಒಂದು ಬೋರ್ಡ್ ಇಲ್ಲ, ಏನೂ ಇಲ್ಲ. ಇಲ್ಲ, ಬೇಕಾದ್ರೆ ನೋಡಿ.
ಯಾಕೆ ಅಂತಂದ್ರೆ ಅಲ್ಲ ಜನ ಸರ್, ಜನ ಯಾರು ಇಲ್ಲ, ಜನ ಯಾರು ಬರ್ತಾ ಇಲ್ಲ ಒಳಗಡೆಗೆ.
ಇಲ್ಲ ಇಲ್ಲ ಇಲ್ಲ, ಆಚೆ ಕಡೆ ಏನಿಲ್ಲ, ಆಚೆ ಕಡೆ ಏನಿಲ್ಲ. ಅಲ್ಲಿ ಆಚೆ ಕಡೆ ಗಿಡಗಳೆಲ್ಲ ಬೆಳ್ಕೊಂಡಿದೆ, ಕ್ಲೀನೆಸ್ ಇಲ್ಲ, ಮತ್ತೆ ಬೋರ್ಡು ಏನೂ ಇಲ್ಲ.
ಅದೆಲ್ಲ ಕ್ಲೀನ್ ಮಾ ನಾವು ಗಿಡಗಳೆಲ್ಲ ಅವಾಗ ಆಗಿಂದಾಗೆ ಕ್ಲೀನ್ ಮಾಡ್ತಾ ಇರ್ತೀವಿ. ಮಳೆಗಾಲ ಬಂದ್ ಮಳೆಗಾಲ ಬಂದರೆ ಒಂದು ಸ್ವಲ್ಪ ಬೇಗ ಗ್ರೋತ್ ಆಗುತ್ತೆ. ಬಟ್ ಹ್ಞೂ ಇಲ್ಲ ಇಲ್ಲ ಇಲ್ಲ, ಇದು ಮಣ್ಣು ನೀವೇ ಸರ್, ಇಲ್ಲ ಇಲ್ಲ, ಈಗ ನೀವು ಮಣ್ಣು ಇಲ್ಲಿ ನೋಡ್ಕೊಂಡು ಗಿಡಗಳು ಹೇಳ್ತಾ ಇರೋದು.
ಸುಮಾರು ವರ್ಷ ಆದಂಗಿದೆ ಅಲ್ಲಿ ಪರಿಸ್ಥಿತಿ ನೋಡಿದ್ರೆ. ಅಲ್ಲ, ಈಗ ಬೇಕಾದ್ರೆ ನೋಡ್ಬೋದು ನೀವು ಬೇಕಾದ್ರೆ.
ಈ ಮಣ್ಣು ಹಾಕಿ ಬರೀ ಒಂದು ತಿಂಗಳಾಗಿದೆ. ಆ ಮಣ್ಣು ಮೇಲೆ ಗಿಡ ಬಂದಿರೋದು, ಬರೀ ಒಂದು ತಿಂಗಳಿಗೆ ಅಷ್ಟು ಗಿಡ ಬಂದಿರೋದು. ವರ್ಷಾನ್ಗಟ್ಲೆ ಗಿಡ ಎಲ್ಲ ಕ್ಲೀನ್ ಮಾಡ್ದಿರ ಏನೂ ಇಲ್ಲ ಸರ್, ಆಗಿಂದಾಗೆ ಕ್ಲೀನ್ ಮಾಡ್ತಾ ಇದ್ದೀವಿ.
ಅಲ್ಲ, ಅಟ್ಲೀಸ್ಟ್ ಕ್ಲೀನ್ನೆಸ್ಸು ಮತ್ತೆ ಅದೆಲ್ಲ ಮೇಂಟೈನ್ ಮಾಡಿದ್ರೆ ಬರ್ಬೋದಲ್ಲ.
ಹ್ಞೂ ಆಯಿತು ಸರ್, ಮಾಡ್ತೀವಿ ಸರ್, ಅದ್ರ ಬಗ್ಗೆ ಮಾಡ್ತೀವಿ.
ಹಾಂ ಹಾಂ
ಬಟ್ ಜನ ಇಲ್ಲಿಗೆ ಬಂದರೆ ನಾವು ಇಲ್ಲಿಂದನೇ ಸೌಕರ್ಯ ಕೊಡಕ್ಕೆ ರೆಡಿ ಇದ್ದೀವಿ ಸರ್. ಬಟ್ ಜನ ಯಾರು ಇಲ್ಲಿ ಬರ್ತಾ ಇಲ್ಲ. ಬಸ್ ಸ್ಟ್ಯಾಂಡು ಈಗ ಅಲ್ಲಿ ಮಾರ್ಕೆಟು, ಹಾಸ್ಪಿಟಲು, ಕೋರ್ಟು ಇವೆಲ್ಲ ದೂರ ಇರೋದ್ರಿಂದ ಅಲ್ಲಿಂದ ಬಂದು ಇಲ್ಲಿ ಬಸ್ ಅಂತ ಹತ್ತೋಕ್ಕೆ ಯಾರು ಇಷ್ಟಪಡ್ತಾ ಇಲ್ಲ.
ಹಾಂ.
ಈಗಲೂ ಇಲ್ಲಿ ಬಂದರೆ ನಾವು ಇಲ್ಲಿಂದನೇ ಬಸ್ ಸೌಕರ್ಯ ಕೊಡ್ತೀವಿ ಸರ್.
ಅಲ್ಲ, ಈಗ ಅಲ್ಲಿ ಟೈಮ್ ಪಾಸ್ ಮಾಡೋಕ್ಕೆ ಅಷ್ಟೇ ಬರ್ತಿದ್ದಾರೆ ಸ್ಟೂಡೆಂಟ್ಸು ಮತ್ತು ರಿಟೈರ್ಡ್ ಎಂಪ್ಲಾಯೀಸು.
ಹ್ಞೂ ಹ್ಞೂ ಹ್ಞೂ
ಮತ್ತು ಏನೋ ಚೆನ್ನೈ ಬಸ್ ಒಂದು ಮಾತ್ರ ಬರ್ತಿದಂತೆ.
ಹ್ಞೂ ಇಲ್ವಲ್ಲ, ಚೆನ್ನೈ ಬಸ್ಸು ಬೆಳಗ್ಗೆ ಮಧ್ಯಾಹ್ನ ಹೋಗುತ್ತೆ, ನೈಟ್ ಹೋಗುತ್ತೆ, ಅವೆಲ್ಲ ಗಾಡಿಗಳು ಅಲ್ಲೇ ಬರುತ್ತೆ.
ಇನ್ನು ಮಿಕ್ಕಿದ ಹಳ್ಳಿ ರೂಟ್ಗಳೆಲ್ಲ ಅಲ್ಲೇ ಇದರಲ್ಲಿ ಪುರಸಭೆ ಬಸ್ ಸ್ಟ್ಯಾಂಡಲ್ಲೇ ಬರುತ್ತಾ?
ಹೌದು, ಅಲ್ಲಿಂದ ಅಲ್ಲಿಂದ ಅಲ್ಲೇ ಜನ ಬರ್ತಾ ಇರೋದು ಸರ್, ಜನ ಅಲ್ಲಿಗೆ ಬರ್ತಾ ಇದ್ದಾರೆ ಸರ್.
ಹಾಂ. ಅಲ್ಲ, ಅದಕ್ಕೇನಾದರೂ ವ್ಯವಸ್ಥೆ ಮಾಡಬೇಕಲ್ಲ ಮೇಡಮ್, ಬೇರೆ ಏನಾದರೂ.
ಅದು ಜನ ಎಲ್ಲಿ ಬಂದರೆ ಅಲ್ಲಿಂದ ನಾವು ವ್ಯವಸ್ಥೆ ಕಲ್ಸ್ ಕಲ್ಸಕ್ಕೆ ನಾವು ರೆಡಿ ಇದ್ದೀವಿ. ಜನ ಇಲ್ಲಿಗೆ ಯಾರೂ ಬರ್ತಿಲ್ಲ ಸರ್.
ಹಾಂ ಹಾಂ.
ಜನ ಇಲ್ಲಿಗೆ ಬಂದರೆ ನಾವು ಇಲ್ಲಿಂದಾನೇ ಬಸ್ಸು ಕೊಡ್ತೀವಿ, ನಮ್ದೇನು ಪ್ರಾಬ್ಲಮ್ ಏನಿಲ್ಲ. ಬಸ್ ಇಲ್ಲಿ ಯಾರೂ ಬರ್ತಿಲ್ಲ. ಫಸ್ಟ್ ಆಫ್ ಆಲ್ ಯಾರೂ ಪ್ರಯಾಣಿಕರು ಇಲ್ಲಿ ಬಂದು ಬಸ್ ಹತ್ತುತ್ತಾ ಇಲ್ಲ.
Okay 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 thank you madam.
ಹ್ಞೂ sir, okay sir, thank you.